ಗಾಡಿ ಸೌಂಡ್ ಮಾತ್ರ ಬೆಳಗ್ಗೆ ಕೇಳೋಕ್ಕೆ ಮಸ್ತು ಮಜಾ. ಸೊ ನೀವು ಈ ಕನಸನ್ನು ನನಸು ಮಾಡ್ಕೊಳೋದಕ್ಕೆ ಏನು ಮಾಡಬೇಕು ಅಂತ ಡೀಟೇಲ್ಸ್ ಹೇಳ್ತೀನಿ, ಬನ್ನಿ. ಇ ಎಮ್ ಐ ಬಂದ್ಬಿಟ್ಟು ನೂರ ಐವತ್ತು ರೂಪಾಯಿ ಪರ್ ಮಂತು. ಫುಲ್ ಕ್ಯಾಶಲ್ಲಿ ಕೊಟ್ಟು ತೊಗೊಂಡಂಗಿದೆ ಗಾಡಿ ಅದು.
ಎಲ್ರಿಗೂ ನಮಸ್ಕಾರ, ಮತ್ತೊಮ್ಮೆ ನನ್ನ ಚಾನೆಲ್ Golden Throttle ಸ್ವಾಗತ ಸುಸ್ವಾಗತ. ಸೊ ಇವತ್ತು ತುಂಬ ಜನ ಕ್ವಶನ್ ಕೇಳ್ತಾಯಿದ್ರು ನನಗೆ, ಹೆಂಗೆ ಗಾಡಿ ತೊಗೊಂಡ್ರಿ, ಪ್ಲ್ಯಾನ್ ಯಾವ ಥರ ಮಾಡಿದ್ರಿ, ಇ ಎಮ್ ಐ ಎಷ್ಟು, ಲೋನ್ ಹೆಂಗೆ ತೊಗೊಂಡ್ರಿ. ಸೊ ತುಂಬ ಜನ ಕಮೆಂಟ್ ಆಗ್ತಾಯಿದ್ರಿ, ಮೈಲೇಜ್ ಎಷ್ಟು ಅಂತಲೂ ಕೇಳ್ತಾಯಿದ್ರಿ. ಸೊ ಅದಕ್ಕೋಸ್ಕರ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಈ ವಿಡಿಯೋದಲ್ಲಿ ಕಂಪ್ಲೀಟಾಗಿ ನಾನು ಯಾವ ಥರ ಪ್ಲ್ಯಾನ್ ಮಾಡ್ಕೊಂಡೆ, ಎಷ್ಟು ವರ್ಷದಿಂದ ಪ್ಲ್ಯಾನ್ ಮಾಡ್ತಾಯಿದ್ದೆ, ಸೊ ನಾನು ಯಾವ ಥರ ದುಡ್ಡು ಸೇವ್ ಮಾಡಿಕೊಂಡೆ, ಇದೆಲ್ಲ ನಾನು ನಿಮಗೆ ಹೇಳ್ತಾ ಹೋಗ್ತೀನಿ. ಹಾಗೆ ಲೋನ್ ತೊಗೊಂಡಾಗ ಒಂದು ಇಂಪಾರ್ಟೆಂಟ್ ಪಾಯಿಂಟ್ ಇದೆ, ಸೊ ಅದನ್ನು ನಾನು ಈ ವಿಡಿಯೋದಲ್ಲಿ ಎಕ್ಸ್ಪ್ಲೇನ್ ಮಾಡ್ತೀನಿ. ಆ ಪಾಯಿಂಟು ನಿಮಗೂ ಯೂಸ್ಫುಲ್ ಆಗುತ್ತೆ. ಸೊ ದಯವಿಟ್ಟು ಫುಲ್ ವಿಡಿಯೋ ನೋಡಿ. ಮತ್ತು ಯಾರಾದರೂ ಹೊಸಬ್ರಾಗಿದ್ದರೆ ನನ್ನ ಶಾರ್ಟ್ ಬ್ರೀಫ್ ನಾನು ಯಾರು ಅಂತಲೂ ನಾನು ಈ ವಿಡಿಯೋದಲ್ಲಿ ಹೇಳ್ತೀನಿ. ತುಂಬ ಜನ ಗೊತ್ತಿರಲ್ಲ, ಅಂದರೆ ಈಗ ಹೊಸ ಸಬ್ಸ್ಕ್ರೈಬರ್ಸ್ಗೆ ಗೊತ್ತಿರಲ್ಲ. ಸೊ ನನ್ನ ಬಗ್ಗೆನೂ ಒಂದು ಶಾರ್ಟ್ ಎಕ್ಸ್ಪ್ಲನೇಷನ್ ಕೊಡ್ತೇನೆ, ಪ್ಲಸ್ ಈ ಎಲ್ಲದನ್ನು ಒಂದು ಡೀಟೇಲ್ಸ್ ಕೊಡ್ತೀನಿ. ಸೊ ನೀವು ನೆಕ್ಸ್ಟು ತೊಗೋಬೇಕಾದ್ರೆ ನಿಮ್ಮ ಡ್ರೀಮ್ ಬೈಕ್ನ, Z nine hundred especially dream ಬೈಕ್ನ ತೊಗೋಬೇಕಾದ್ರೆ ಏನೇನು ಪ್ಲ್ಯಾನ್ ಮಾಡಬೇಕು ಅಂತ ಈ ವಿಡಿಯೋದಲ್ಲಿ ಕಂಪ್ಲೀಟಾಗಿ ಸಿಗುತ್ತೆ. ಸೊ ಯಾರಾದರೂ ಹೊಸಬ್ರಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಬನ್ನಿ, ಗಾಡಿ ಕೋಲ್ಡ್ ಸ್ಟಾರ್ಟ್ ಮಾಡಿಬಿಟ್ಟು ನೋಡೋಣ.
ಗಾಡಿ ಆರುನೂರ ಇಪ್ಪತ್ತ ಆರು ಕಿಲೋಮೀಟ್ರ್ ಓಡಿದೆ. ಮತ್ತು ನಿನ್ನೆನೆ ನಮ್ಮ ಬಾಸ್ ಫೋಟೋನು ಇಲ್ಲಿ ಹಾಕ್ಸ್ಬಿಟ್ಟೆ. ಸೊ ಇಷ್ಟೇ ಚಿಕ್ಕದು ಬರೋದು ಇದೊಂದೇ ಅಂತೆ. ಸೊ ಮಿಕ್ಕಿದೆಲ್ಲ ಡಿಸೈನ್ಸ್ ಜಾಸ್ತಿ ಇರುತ್ತಲ್ಲ, ಸೊ ಇಲ್ಲಿ ಹಾಕ್ಸೋಣ ಅಂದ್ಕೊಂಡೆ, ಇಲ್ಲಿ ಬೇಡ ಸರಿ ಇಲ್ಲೇ ಹಾಕ್ಸ್ಬಿಡೋಣ, ಟಾಪಲ್ಲಿರಲಿ ಬಾಸ್ ಯಾವತ್ತು ಅಂದ್ಬಿಟ್ಟು ಇಲ್ಲಿ ಹಾಕ್ಸಿದ್ದಾನೆ. ಸೊ ಗಾಡಿ ಮಳೆ ಸಿಕ್ಕಾಪಟ್ಟೆ ಇದೆ ನೋಡಿ, ಆಗಲೇ ಎಷ್ಟು ಇದು ಸಿಡ್ದಿದೆ ಅಂತ. ರೇಡಿಯೇಟ್ರ್ ಫಸ್ಟು ರೇಡಿಯೇಟ್ರ್ ಗ್ರಿಲ್ ಹಾಕ್ಸ್ಬೇಕು. ಇದೊಂದು ನೀಟಾಗಿ ವಾಶ್ ಮಾಡಿಸ್ಬಿಟ್ಟು ರೇಡಿಯೇಟ್ರ್ ಗ್ರಿಲ್ ಹಾಕ್ಸ್ಬೇಕು. ಗಾಡಿ ಫುಲ್ಲು ಗಲೀಜಾಗ್ಬಿಟ್ಟಿದೆ. ಫಸ್ಟ್ ಸರ್ವಿಸ್ ಮಾಡಿಸ್ಬೇಕಲ್ಲ ಹೆಂಗೂ, ಅವಾಗೆ ವಾಶ್ ಮಾಡಿಸ್ತೀನಿ ಅಂದ್ಬಿಟ್ಟು ಸುಮ್ಮನೆ ಆಗಿದ್ದೀನಿ. ಈಗ ರೇಡಿಯೇಟರ್ ಗ್ರಿಲ್ ಹಾಕ್ಸೋವಾಗ ತೊಳಸ್ಬೇಕು. ಗಾಡಿ ಸೌಂಡ್ ಮಾತ್ರ ಬೆಳಗ್ಗೆ ಕೇಳೋಕ್ಕೆ ಮಸ್ತು ಮಜಾ. ಆಹಾ ಹಾ ಹಾ ಹಾ, ಖುಷಿನೋ ಖುಷಿ. ಹಾಂ, ಒಂದು ಕನಸು ನನಸಾಗಿ ಅಬ್ಬಾಬಾಬಾ ಭಲೆ ಖುಷಿ ಆಗುತ್ತೆ. ಸೊ ನೀವು ಈ ಕನಸನ್ನು ನನಸು ಮಾಡ್ಕೊಳೋದಕ್ಕೆ ಏನು ಮಾಡಬೇಕು ಅಂತ ಡೀಟೇಲ್ಸ್ ಹೇಳ್ತೀನಿ, ಬನ್ನಿ.
ಸೊ ಮೊದಲಿಗೆ ನನ್ನ ಹೊಸ ಸಬ್ಸ್ಕ್ರೈಬರ್ಸ್ಗೆ ನನ್ನ ಒಂದು ಸಣ್ಣ ಪರಿಚಯ. ಸೊ ನನ್ನ ಹೆಸರು ಸತೀಶ್ ಅಂತ, ನಾನು ಮೂಲತಃ ಬೆಂಗಳೂರವನು. ಸೊ ಬೆಂಗಳೂರಲ್ಲೇ ಹುಟ್ಟಿ ಬೆಂಗಳೂರಲ್ಲೇ ಬೆಳೆದು ಬೆಂಗಳೂರಲ್ಲೇ ವಾಸವಾಗಿರುವಂಥವನು. ಸೊ ನಾನು ಎರಡು ಸಾವಿರದ ಐದರಿಂದ ಬೈಕಿಂಗಲ್ಲಿ ಇದ್ದೀನಿ. ಅಂದರೆ ಬೈಕಿಂಗಲ್ಲಿ ಅಂತಂದರೆ ಬೈಕ್ ಓಡಿಸ್ತಾ ಇದ್ದೀನಿ. ಎರಡು ಸಾವಿರದ ನಾಲ್ಕು ಐದರಲ್ಲಿ ನಾನು ಕಲ್ತಿದ್ದು ಬೈಕು ಓಡಿಸೋದೆಲ್ಲ. ಸೊ ಅವಾಗಿಂದನೂ ಎಲ್ಲ ರೈಡ್ಸ್ ಗಿಡ್ಸ್ ಎಲ್ಲ ಮಾಡ್ತಾಯಿದ್ದೆ. ರೈಡ್ಸ್ ಅಂದರೆ ಈ ಥರ ಫಾರ್ಮಲ್ ರೈಡ್ಸ್ ಅಲ್ಲ, ನಾರ್ಮಲಾಗಿ ಇಲ್ಲೇ ಧರ್ಮಸ್ಥಳ ಅಲ್ಲಿ ಇಲ್ಲಿ ಅಂದರೆ ಕರ್ನಾಟಕ ಬಿಟ್ಟು ಆಚೆ ಹೋಗಿರಲಿಲ್ಲ, ನಾರ್ಮಲ್ ಸಕಲೇಶ್ಪುರ ಅಲ್ಲಿ ಇಲ್ಲಿ ಓಡಾಡ್ತಾಯಿದ್ರಿ ಅವಾಗೆಲ್ಲ. ಸೊ ಅದಾದಮೇಲೆ ಎರಡು ಸಾವಿರದ ಹದಿನೈದರ ಮೇಲೆ ನಾನು ಸ್ವಲ್ಪ ಪ್ರೊಫೆಷ್ನಲಿ ತೊಗೊಂಡೆ ಇದನ್ನು. ಅಂದರೆ ಪ್ರೊಫೆಷ್ನಲಾಗಿ ಜಾಕೆಟ್ಸ್ ಹಾಕ್ಕೊಂಡು ಬೂಟ್ಸ್ ಹಾಕ್ಕೊಂಡು ಸೊ ಈ ಥರ ಪ್ರೊಫೆಷ್ನಲಾಗಿ ರೈಡಿಂಗ್ನ ಸ್ಟಾರ್ಟ್ ಮಾಡಿದೆ. ಸೊ ಅದಾದಮೇಲೆ ಕೆಲವು ವರ್ಷಗಳ ನಂತರ ನಾನು ಯೂಟ್ಯೂಬು ಸ್ಟಾರ್ಟ್ ಮಾಡಿದೆ. ಸೊ ಯೂಟ್ಯೂಬ್ ಜರ್ನಿಲಿ ನೀವು ನನ್ನ ವೀಡಿಯೋಸ್ಗಳು ನೋಡ್ಬೋದು, ಹಳೆಯ ವೀಡಿಯೋಸು ಟೈಮ್ ಇದ್ದರೆ ನೋಡಿ.
Oh my god, Elbert learning. So ನನ್ನ ವೀಡಿಯೋಸ್ನು ನೀವು ನೋಡ್ಬೋದು. So almost Ladakh, Spiti, K to K, Kashmir to Kanyakumari, Nepal, Bhutan, so ಇವೆಲ್ಲ ಮುಗ್ಸಾಕಿದ್ದೀನಿ. ಸೊ ಯಾ ನೀವೇನೋ ಫ್ರೀ ಇದ್ದರೆ ನೋಡ್ಕೊಳ್ಳಿ ವೀಡಿಯೋನ. ಸೊ ಇಷ್ಟೊಂದು ಸಣ್ಣ ಪರಿಚಯ, ಹೋಗ್ತಾ ಹೋಗ್ತಾ ಗೊತ್ತಾಗುತ್ತೆ ನಾನು ಯಾರು ಅಂತ. ಗಾಡಿ ನಾನು ತುಂಬ ವರ್ಷಗಳಿಂದ ಆಸೆ ಇತ್ತು, ಅದು ನಿಮ್ಮೆಲ್ಲರಿಗೂ ಗೊತ್ತು. ಗಾಡಿ ಒಂದು ಸೂಪರ್ ಬೈಕ್ ಇಡಬೇಕು ಅಂತ ತುಂಬ ವರ್ಷದಿಂದ ಅಂದ್ಕೊಂಡಿದ್ದೆ, ಅದು ಈ ವರ್ಷ ನೆರವೇರ್ತು. ಪ್ಲ್ಯಾನ್ ಅಂತ ಏನಿರಲಿಲ್ಲ ನನ್ನ ಹತ್ರ ಸ್ಟಾರ್ಟಿಂಗು. ಎರಡು ವರ್ಷದ ಮುಂಚೆ ನೋಡೋಣ ನಾನು ಒಂದು ತೊಗೋಬೋದಾ ಅಂತ ಒಂದು ಪ್ಲ್ಯಾನಿಂಗ್ ಬಂತು. ಸರಿ ಆಯಿತು, ಏನು ಎತ್ತ ಅಂದಾಗ ಅಟ್ಲೀಸ್ಟ್ ನಾವು ಒಂದು ಟ್ವೆಂಟಿ ತರ್ಟಿ ಫಾರ್ಟಿ ಪರ್ಸೆಂಟ್ ಆದರೂ ಡೌನ್ ಪೇಮೆಂಟ್ ಮಾಡಲೇಬೇಕಾಗುತ್ತೆ ಯಾವುದೇ ಗಾಡಿ ಆದ್ರೂ. ಸೊ ನಾನು ತೊಗೊಳೋದು ಝೀ ನೈನ್ ಹಂಡ್ರೆಡ್ ಅಂತಲೇ ಫಿಕ್ಸ್ ಆಗಿತ್ತು ಆವಾಗಿಂದ. ಯಾಕಂದರೆ ಇದೇ ಇದೇ ನಮ್ಮ ರೇಂಜ್ಗೆ ಎಟಕ್ಸೋದು, ಇದು ತೊಗೋಬೋದು ನಾವು ಅಂತ ನಾನು ಅವಾಗ ಫಿಕ್ಸ್ ಮಾಡಿಕೊಂಡೆ. ಸೊ ಆವಾಗ ಗಾಡಿ ರೇಟು ನನಗೆ ಗೊತ್ತಿರೋಂಗೆ ಐಡಿಯಾ ಇಲ್ಲ, ಬಟ್ ಒಂದು ಎಂಟೂವರೆನೋ ಇತ್ತು, ಎಂಟೂವರೆ ಲಕ್ಷನೋ ಏನೋ ಇತ್ತು, ಆಲ್ಮೋಸ್ಟ್ ಅಷ್ಟೇ, ಒಂಬತ್ತು ಲಕ್ಷ ಅಂತ ಅಂದ್ಕೊಳ್ಳಿ. ಸೊ ಒಂಬತ್ತು ಲಕ್ಷ ಗಾಡಿ ಇತ್ತು ಎಕ್ಶೋರೂಮು. ಸೊ ಅಟ್ಲೀಸ್ಟ್ ಒಂದು ತರ್ಟಿ ಫಾರ್ಟಿ ಪರ್ಸೆಂಟ್ ಆದರೂ ನಾನು ಡೌನ್ ಪೇಮೆಂಟ್ ಮಾಡಲೇಬೇಕು, ಮೂರು ಮೂರುವರೆ ಲಕ್ಷ ಆದರೂ ಬೇಕೇ ಬೇಕಾಗುತ್ತೆ ಅಂತ ಆವಾಗ ಫಿಕ್ಸ್ ಮಾಡಿಕೊಂಡು ಸ್ವಲ್ಪ ಸ್ವಲ್ಪನೇ ಸ್ವಲ್ಪ ಸ್ವಲ್ಪನೇ ಕುಡಿಕೋಕ್ಕೆ ಸ್ಟಾರ್ಟ್ ಮಾಡಿದೆ. ಸೊ ಕೆಲಸ ಅಂದರೆ ಲೈಕ್ ಬಿಸ್ನೆಸ್ಸು ಪ್ರಾಫಿಟ್ ಬರ್ತಾ ಇದ್ದಂಗೆ ಸ್ವಲ್ಪ ಜಾಸ್ತಿ, ಒಂದೊಂದು ತಿಂಗಳು ನಮ್ದು ಹೆಂಗಂದರೆ ಎಲ್ಲ ತಿಂಗಳು ಸೇಮ್ ಕಾನ್ಸ್ಟೆಂಟಾಗಿರೋಲ್ಲ, ಒಂದೊಂದು ತಿಂಗಳು ಜಾಸ್ತಿ ಬರುತ್ತೆ, ಒಂದೊಂದು ತಿಂಗಳು ಕಮ್ಮಿ ಬರುತ್ತೆ. ಸೊ ಈ ಥರ ಇರುತ್ತೆ. ಯಾವತ್ತು ಜಾಸ್ತಿ ಬರುತ್ತೆ ಆವಾಗೆಲ್ಲ ಎತ್ತಿ ಎತ್ತಿ ಇಡ್ತಾಯಿದ್ದೆ ನಾನು ಅಮೌಂಟ್ನ. ಇಟ್ಟು ಇಟ್ಟು ಏನಾಯಿತು, ಹಂಗೇ ಸ್ವಲ್ಪ ಆ್ಯಡಪ್ ಆಯ್ತಾ ಆಯಿತು ಡೌನ್ ಪೇಮೆಂಟ್ಗೆ. ಸೊ ರೀಸೆಂಟಾಗಿ ನಮ್ಮ ಬಾಯ್ಸ್ ಎಲ್ಲರೂ ತೊಗೊಂಡ್ರು ಗಾಡಿಗಳು, ಒಬ್ಬೊಬ್ಬರೇ ಅಪ್ಗ್ರೇಡ್ ಆಗ್ತಾಯಿದ್ರು, ಎಲ್ಲ ಕೇಳ್ತಾಯಿದ್ರು ನಿಮ್ದು ಯಾವಾಗ ನಿಮ್ದು ಯಾವಾಗ ಅಂತ. ಅಲ್ಲಲ್ಲೇ ಅಲ್ಲಲ್ಲೇ ಸ್ಪಾರ್ಕ್ ಆಗ್ತಾಯಿತ್ತು ತೊಗೊಳೋಣ ತೊಗೊಳೋಣ ಅಂತ. ಬಟ್ ಆ ಒಂದು ಡೌನ್ ಪೇಮೆಂಟ್ ನನ್ನ ಕೈಲಿ ಇರಲಿಲ್ಲ. ಇ ಎಮ್ ಐ ಕಟ್ಟೋಕ್ಕೆ ತಾಕತ್ತಿತ್ತು, ಬಟ್ ಡೌನ್ ಪೇಮೆಂಟ್ ಒಂದಷ್ಟು ಬಿಸ್ನೆಸ್ ಆಗ್ತಾ ಇರಲಿಲ್ಲ. ಒಂದೇ ಸರಿ ಅಷ್ಟು ದುಡ್ಡೆಲ್ಲ ನಮಗೆ ಬಿಸ್ನೆಸ್ಸಲ್ಲಿ ಬರೋಲ್ಲ. ನಾನು ಫ್ರೀಲ್ಯಾನ್ಸರು, ಫ್ರೀಲ್ಯಾನ್ಸರ್ ಅಂತಂದರೆ ಎಂಟರ್ಪ್ರಿನರು ಒಬ್ಬನೇ, ನನ್ನ ಹತ್ರ ಯಾರೂ ಎಂಪ್ಲಾಯೀಸ್ ಇಲ್ಲ, ಏನೂ ಇಲ್ಲ. ನಾನು ಏನೇ ಮಾಡಿದ್ರು ನಾನು ಒಬ್ಬನೇ ಮಾಡೋದು ಕೆಲಸ. ಸೊ ಒಂದು ಇವೆಂಟ್ ಮ್ಯಾ ಸಣ್ಣದಾಗಿ ಒಂದು ಇವೆಂಟ್ ಮ್ಯಾನೇಜ್ಮೆಂಟ್ ಇದೆ. ಸೊ ಒಂದು ಎಲ್ಲ ಕೆಲಸ ನಾನೇ ಮಾಡೋದು, ನಾನು ಯಾವುದೇ ಎಂಪ್ಲಾಯೀಸ್ನ ಇಟ್ಕೊಂಡಿಲ್ಲ. ಸೊ ನನಗೆ ನನ್ನ ಕೈಲಿ ಎಷ್ಟಾಗುತ್ತೋ ಅಷ್ಟು ದುಡ್ಕೋತೀನಿ ಅಷ್ಟೇ. ಸೊ ಕೆಲಸದವ್ರನ್ನಂತೂ ಇದುವರೆಗೂ ಇಟ್ಟಿಲ್ಲ. ಸೊ ಲಾಸ್ಟ್ ಒಂದು ಟೂ ತ್ರೀ ಮಂತ್ಸ್ ಬ್ಯಾಕು ಸ್ವಲ್ಪ ಕಾನ್ಫಿಡೆನ್ಸ್ ಬಂತು, ಹಾಂ ಓಕೆ ಇವಾಗ ಅಮೌಂಟ್ ಆ್ಯಡಪ್ ಆಯಿತು, ಈಗ ತೊಗೋಬೋದು ಅಂದ್ಬಿಟ್ಟು ಹಂಗೂ ನಮ್ಮ ಅಂಕಿನೂ ತೊಗೋಬೇಕು ಅಂತಿದ್ದ. ಸೊ ಇಬ್ಬರು ಒಟ್ಟಿಗೆ ಸ್ಟಾರ್ಟ್ ಮಾಡಿದ್ರಿ. ಯಾವಾಗ ಫೆಬ್ರವರಿಯಿಂದ ಸ್ಟಾರ್ಟ್ ಆಯ್ತಿದ್ದು. ಸೊ ಫೆಬ್ರವರಿಲಿ ಓಕೆ ಇವಾಗ ಟ್ರೈ ಮಾಡೋಣ ಅಂದ್ಬಿಟ್ಟು ಹೋಗಿ ಎಷ್ಟು ಏನು ಗಾಡಿ ಡೀಟೇಲ್ಸ್ ಎಲ್ಲ ತೊಗೊಂಡ್ರಿ. ತೊಗೊಂಡು
ಬಂದಮೇಲೆ ಒಂದು ಅನ್ ಅಂದಾಜು ಪ್ಲ್ಯಾನಿಂಗ್ ಸಿಕ್ತು. ಎರಡು ತಿಂಗಳು ನಾನು ಪ್ಲ್ಯಾನ್ ಮಾಡಿದೆ. ಏನಕ್ಕೆ ಅಂತಂದರೆ ಲೈಕ್ ಐದು ವರ್ಷ ನಾನು ಇ ಎಮ್ ಐ ಕಟ್ಟಬೇಕಲ್ವಾ. ಸೊ ಒಂದು ತಿಂಗಳು ಏನಾದರೂ ಆಗಿಲ್ಲ ಅಂತಂದರೆ, ಎರಡು ತಿಂಗಳಾಗಿಲ್ಲ, ಮೂರು ತಿಂಗಳಾಗಿಲ್ಲ ಅಂತಂದರೆ ಏನು ಮಾಡೋದು, ಅದಕ್ಕೆಲ್ಲ ಬ್ಯಾಕಪ್ ಇಟ್ಕೋಬೇಕು. ಸೊ ಈ ಥರ ಎಲ್ಲ ಪ್ಲ್ಯಾನ್ ಮಾಡಿಕೊಂಡು ಬ್ಯಾಕಪ್ ಇಟ್ಕೊಂಡೆ ಫಸ್ಟು. ಅಂದರೆ ಒಂದು ಎರಡು ಮೂರು ಇ ಎಮ್ ಐ ಬ್ಯಾಕಪ್ ಇಟ್ಕೊಂಡಿದ್ದೀನಿ ನಾನು ಇವಾಗ. ಸೊ ಇವಾಗ ಇನ್ ಕೇಸ್ ಮೂರು ತಿಂಗಳು ನನಗೇನೋ ಬಿಸ್ನೆಸ್ಸು ಕಡಿಮೆ ಆಯಿತು, ಆಗಲಿಲ್ಲ, ಅಥವಾ ಲೈಕ್ ಇವಾಗ ಟೂ ತೌಸಂಡ್ ಟ್ವೆಂಟಿಲಿ ಕರೋನಾ ಬಂತು, ಒಂದು ಎರಡು ತಿಂಗಳು ಶಟ್ ಡೌನ್ ಆಯಿತು, ಅಂಥ ಟೈಮಲ್ಲೆಲ್ಲ ಬೇಕಾಗುತ್ತಲ್ಲ ಅಂದ್ಬಿಟ್ಟು ಲೈಕ್ ಒಂದು ಎರಡು ತಿಂಗಳಿಂದ ಇ ಎಮ್ ಐಸ್ ಎತ್ತಿಟ್ಕೋತಾ ಇದ್ದೆ. ಅದೇ ಟೈಮ್ಗೆ ಟ್ವೆಂಟಿ ಫೈವ್ ತೊಗೊಳೋದಾ ಟ್ವೆಂಟಿ ಫೋರ್ ಮಾಡಲು ತೊಗೊಳೋದಾ ಅಂತಲೂ ಇನ್ನೂ ಡಿಸಿಷನ್ ತೊಗೊಂಡಿರಲಿಲ್ಲ. ಸೊ ಅದು ನನಗೆ ಹೆಲ್ಪ್ ಆಯಿತು. ಸೊ ಫೈನಲಿ ಒಂದು ಫೈನಲ್ ಡೇ ಹೋಗಿ ಡೌನ್ ಪೇಮೆಂಟ್ ಬುಕ್ ಮಾಡಿಬಿಟ್ಟು ಡೌನ್ ಪೇಮೆಂಟ್ ಕೊಟ್ಟು ಲೋನ್ ಮಾಡಿಸ್ಕೊಂಡು ಗಾಡಿ ತೊಗೊಂಡೆ. ಸೊ ಇದು ನನ್ನ ಪ್ಲ್ಯಾನಿಂಗ್ ಡೀಟೇಲ್ಸು. ಸೊ ಈಗ ನೆಕ್ಸ್ಟು ನಾನು ನಿಮಗೆ ಲೋನ್ ಯಾವ ಥರ ತೊಗೊಂಡೆ ಹೆಂಗೆ ಅಂತ ಎಲ್ಲ ಹೇಳ್ತೀನಿ. ಜಾಸ್ತಿ ಡೀಟೇಲಾಗಿ ಹೋಗಲ್ಲ, ಮೇಲ್ಮೇಲೆ ಹೇಳ್ತೀನಿ ನಾನು ನಿಮಗೆ. ಅಂದರೆ ತುಂಬ ಕಷ್ಟ ಇದೆ, ನಾನು ಕಷ್ಟ ಬಿದ್ದಿರೋದು ನನಗೆ ಗೊತ್ತು. ಅದನ್ನೆಲ್ಲ ಹೇಳ್ತಾ ಕೂತ್ಕೊಂಡ್ರೆ ಒಂದು ದಿನ ಎಲ್ಲ ಹೇಳಬೇಕಾಗತ್ತೆ. ಸೊ ಮೇಲ್ಮೇಲೆ ಬ್ರೀಫಾಗಿ ಹೇಳ್ಬಿಡ್ತೀನಿ ಅಷ್ಟೇ. ಈಗ ಆ್ಯಕ್ಚುಲಾಗಿ ಲೋನ್ ಪ್ರೋಸೆಸ್ ಹೆಂಗೆ ಮಾಡಿಸಿದೆ ಅಂತಲೂ ಹೇಳ್ತೀನಿ. ಸೊ ಒಂದು ಮೂರು ಲಕ್ಷ ಡೌನ್ ಪೇಮೆಂಟ್ ಇಟ್ಕೊಂಡು ನಾನು, ಸೊ ಗಾಡಿ ಬಂದ್ಬಿಟ್ಟು ಹನ್ನೆರಡು ಚಿಲ್ಲರೆ. ಸೊ ಎಲ್ಲ ರಫ್ ಫಿಗರ್ಸ್ ಹೇಳ್ತೀನಿ, ಎಕ್ಸಾಕ್ಟ್ ಫಿಗರ್ಸ್ ನನ್ನ ಬ ಮೈಂಡಲ್ಲಿಲ್ಲ. ಸೊ ಹನ್ನೆರಡು ಇಪ್ಪತ್ತು ಗಾಡಿ ಆನ್ ರೋಡು. ಸೊ ನಾನು ಒಂದು ನಲ್ವತ್ತು ಸಾವಿರ ಡಿಸ್ಕೌಂಟ್ ಸಿಕ್ತು ನನಗೆ ಈ ಗಾಡಿ ಮೇಲೆ. ಪ್ಲಸ್ ಮೂರು ಲಕ್ಷ ಏನೋ ಡೌನ್ ಪೇಮೆಂಟ್, ಮೂರು ಹತ್ತು ಆ್ಯಕ್ಚುಲಿ ಲೋನ್ ಪ್ರೊಸೆಸಿಂಗ್ ಫೀಸ್ ಸೇರಿ ಮೂರು ಹತ್ತು ಡೌನ್ ಪೇಮೆಂಟ್ ಮಾಡಿದೆ ನಾನು. ಮಿಕ್ಕಿದೆಲ್ಲ ಲೋನ್ ಅಪ್ರೂವ್ ಆಯಿತು. ಸೊ ಲೋನ್ ಪ್ರೊಸೆಸ್ ಎಲ್ಲ ಮುಗಿದು ಫೈವ್ ಇಯರ್ಸ್ಗೆ ಲೋನ್ ತೊಗೊಂಡಿರೋದು ನಾನು. ಹತ್ತೊಂಬತ್ತು ಸಾವಿರ ಹದಿನೆಂಟು ಸಾವಿರದ ಒಂಬೈನೂರ ಐವತ್ತೇನೋ ಕಟ್ಟಬೇಕು ಪರ್ ಮಂತು, ಅರವತ್ತು ತಿಂಗಳು. ಸೊ ಇದು ನನ್ನ ಇ ಎಮ್ ಐ. ಸೊ ನನ್ನ ಸಿಬಿಲ್ ಸ್ಕೋರು ಮತ್ತು ಟ್ರಾನ್ಸಾಕ್ಷನ್ ಎಲ್ಲ ಚೆನ್ನಾಗಿದ್ದಿದ್ದಕ್ಕೆ ಲೋನು ಅಪ್ರೂವ್ ಆಯಿತು, ಇಮಿಡಿಯೇಟಾಗಿ ಅಪ್ರೂವ್ ಆಯಿತು. ಅದಾದಮೇಲೆ ಪ್ರೊಫೈಲ್ ಚೆನ್ನಾಗಿತ್ತು ಅಂತಂದರೆ ನಿಮಗೆ ನೋ ಹೆಚ್ ಪಿ ಅಂತಲೂ ಕೊಡ್ತಾರೆ. ಅಂದರೆ ನೋ ಹೆಚ್ ಪಿ ಲೋನ್ ಅಂತಂದರೆ ನಿಮ್ಮ ಗಾಡಿಗೂ ಬ್ಯಾಂಕಿಗೂ ಸಂಬಂಧ ಇರೋಲ್ಲ, ನನ್ನ ಹೆಸ್ರಿಗೆ ಡೈರೆಕ್ಟಾಗಿ ಟ್ರಾನ್ಸ್ಫರ್ ಆಗಿಬಿಡುತ್ತೆ ಗಾಡಿ. ಯೂಶಲಿ ಹೆಂಗೆ ಅಂತಂದರೆ ಇವಾಗ ನೀವು ಯಾವುದೇ ಗಾಡಿ ಲೋನಲ್ಲಿ ತೊಗೊಂಡ್ರೆ ಆ ಲೋನ್ ಬಂದ್ಬಿಟ್ಟು ಹೈಪೋತಿಕೇಶನ್ ಆಗಿರುತ್ತೆ ಯಾರಿಗೆ, ಬ್ಯಾಂಕ್ ಅವ್ರಿಗೆ. ಸೊ ಬ್ಯಾಂಕ್ ಹೆಸರಲ್ಲಿ ಹೈಪೋತಿಕೇಶನ್ ಆಗಿರುತ್ತೆ. ನನ್ನ ಗಾಡಿದು ಆ ಥರ ಇಲ್ಲ, ನನ್ನ ಗಾಡಿದು ಡೈರೆಕ್ಟ್ ನನ್ನ ಹೆಸ್ರಿಗೆ ಬಂದ್ಬಿಡುತ್ತೆ. ಲೋನ್ಗೂ ಇದು ಲೋನ್ ಕೊಡೋ ಬ್ಯಾಂಕ್ಗೂ ಮತ್ತು ನನ್ನ ಗಾಡಿಗೂ ಯಾವುದೇ ಸಂಬಂಧ ಇರಲ್ಲ. ಈಗ ಇನ್ ಕೇಸ್ ಏನಾದರೂ ಲೋನ್ ಕಟ್ಟಿಲ್ಲ ಅಂತಂದರೆ ಯೂಶ್ವಲಿ ಬೇರೆದ್ರಲ್ಲೆಲ್ಲ ಹೆಂಗೆ ಮಾಡ್ತಾರೆ, ಗಾಡಿ ಸೀಸ್ ಮಾಡ್ಕೊಂಡು ಹೋಗ್ತಾರೆ. ಇದರಲ್ಲಿ ಹಂಗಿಲ್ಲ, ಈ ಗಾಡಿ ಕಂಪ್ಲೀಟ್ಲಿ ನನ್ನ ಹೆಸರಲ್ಲಿ ಇವಾಗ ಒಂಥರ ಫುಲ್ ಕ್ಯಾಶಲ್ಲಿ ಕೊಟ್ಟು ತೊಗೊಂಡಂಗಿದೆ ಗಾಡಿ ಅದು. ಸೊ ಎಚ್ ಪಿ ಹೆಂಗೆ ಅಂತಂದರೆ ಎಲ್ಲರಿಗೂ ಸಿಗೋಲ್ಲ ಅದು, ಕೆಲವೊಂದು ಪ್ರೊಫೈಲ್ಸ್ ಮಾತ್ರ ಸಿಗುತ್ತೆ. ಅಂದರೆ ಅವ್ರ ಪ್ರೊಫೈಲೆಲ್ಲ ಚೆಕ್ ಮಾಡಿ ನೋಡ್ತಾರೆ ನೀಟಾಗಿ. ಸೊ ಅದಾದಮೇಲೆ ಅವ್ರಿಗನ್ನಿಸ್ತು ಓಕೆ ಇವ್ರಿಗೆ ಕೊಡ್ಬೋದು ಅಂತಂದರೆ ಮಾತ್ರ ನಮಗೆ ನೋ ಹೆಚ್ ಪಿ ಲೋನು ಕೊಡ್ತಾರೆ.
ಸೊ ಇವಾಗ ಲೋನ್ ಡೀಟೇಲ್ಸ್ ಆಯ್ತಲ್ಲ, ಇದಾದಮೇಲೆ ಹಾಂ ಒಂದು ಇಂಪಾರ್ಟೆಂಟ್ ಇನ್ಫಾರ್ಮೇಷನ್ ನಾನು ನಿಮ್ಗೆ ಏನು ಕೊಡಬೇಕು ಅಂತ ಇದ್ದೀನಿ ಅಂತಂದರೆ, ನಾನು ಲೋನ್ಗೇನು ಇನ್ಶೂರೆನ್ಸ್ ಮಾಡಿಸಿದ್ದೀನಿ. ಗಾಡಿ ಇನ್ಶೂರೆನ್ಸ್ ಬಿಟ್ಟು ಲೋನ್ಗೆ ಅಂತಲೇ ಇನ್ಶೂರೆನ್ಸ್ ಬರುತ್ತೆ. ಸೊ ಆ ಲೋನ್ ಇನ್ಶೂ loan insurance ನಾನು ಪ್ರತಿ ಗಾಡಿಗೂ ಮಾಡಿಸ್ತೀನಿ. ನಾನು ಡಾಮಿನಾರ್ಗೂ ಮಾಡಿಸಿದ್ದೆ, ನಾನು ಈ ಗಾಡಿಗೂ ಮಾಡಿಸಿದ್ದೇನೆ. ಸೊ loan insurance ತೊಗೊಂಡ್ರೆ ಏನಪ್ಪ ಅನುಕೂಲ ಅಂತಂದರೆ, in case of any mishaps ನಮಗೇನಾದರೂ ಆಯಿತು ಅಂತಂದರೆ ಲೋನ್ ಅಮೌಂಟು ಫುಲ್ಲು ಕ್ಲಿಯರ್ ಆಗಿಬಿಡುತ್ತೆ, ಅವ್ರು ಇನ್ಶೂರೆನ್ಸಿಂದನೇ ತೊಗೊಂಬಿಟ್ಟಿರ್ತಾರೆ. ಸೊ ನಾವೇನು ಕಟ್ಟೋ ಅವಶ್ಯಕತೆ ಇರೋಲ್ಲ. ಅಥವಾ ನಮ್ಮ ಇನ್ ಕೇಸ್ ಏನಾದರೂ ಹೆಚ್ಚು ಕಡಿಮೆ ಆಯಿತು ಅಂತಂದರೆ ಮುಂದೆ ನಮ್ಮ ಮನೆಯವ್ರಿಗೆ ಏನು ಪ್ರಾಬ್ಲಮ್ ಇರೋಲ್ಲ. ಅದಾದಮೇಲೆ ಇನ್ ಕೇಸ್ ಏನಾದರೂ ಹಾಸ್ಪಿಟಲೈಸ್ ಆದರೆ, ಏನಾದರೂ ಇಲ್ನೆಸ್ಸಿಂದ ಒಂದು ಎರಡು ದಿನ ಹಾಸ್ಪಿಟಲೈಸ್ ಆದರೆ ಒಂದು ಇ ಎಮ್ ಐ ಇನ್ಶೂರೆನ್ಸ್ ಕಂಪ್ನಿಯಿಂದ ಕ್ಲೈಮ್ ಮಾಡ್ಕೊತಾರೆ. ನಾಲ್ಕು ದಿನ ಏನಾದರೂ ನಾವು ಜಾಸ್ತಿ ಇದು ಹಾಸ್ಪಿಟಲ್ ಅಡ್ಮಿಟ್ ಆದರೆ ಅಂತಂದರೆ ಎರಡು ಇ ಎಮ್ ಐನ ಇನ್ಶೂರೆನ್ಸ್ ಕಂಪ್ನಿಯಿಂದ ಕ್ಲೈಮ್ ಮಾಡ್ಕೊತಾರೆ, ನೀವು ಕಟ್ಟೋ ಅವಶ್ಯಕತೆ ಇರೋಲ್ಲ. ಸೊ ಇದು ಒಂದೊಂದು ಬ್ಯಾಂಕ್ ಇನ್ಶೂರೆನ್ಸಲ್ಲೂ ವೇರಿ ಆಗುತ್ತೆ, ಯಾವ್ಯಾವ ಥರ ಕೊಡ್ತಾರೆ ಅಂತ. ನಾನು ತೊಗೊಂಡಿರೋದು ಬಂದ್ಬಿಟ್ಟು I C I C ಐದು. I C I C ಐಯಲ್ಲಿ ಒಂಥರ ಇರುತ್ತೆ, ಎಚ್ ಡಿ ಎಫ್ ಸಿಲಿ ಒಂಥರ ಇರುತ್ತೆ. ನೀವು ಯಾವುದಕ್ಕೂ ಮುಂಚೆನೇ ಲೋನ್ ಮಾಡಿಸೋವಾಗ ಕೇಳಿಬಿಟ್ಟು ಯಾವ್ಯಾವ ಫೆಸಿಲಿಟೀಸ್ ಇದೆ ಅಂತ ಮಾಡಿಸ್ಕೊಳೋದು ಒಳ್ಳೆಯದು. ಸೊ ಮಾಡಿಸ್ಕೊಂಡ್ರೆ ನಿಮಗೆ ಲೋನ್ ಲೋನ್ ಕಟ್ಟೋದಕ್ಕೆ ಸೇಫಾಗಿರುತ್ತೆ. In case of any mishaps ನಿಮಗೆ ಲೋನು ವೇವರ್ ಆಗಿಬಿಡುತ್ತೆ. ಪ್ಲಸ್ ನಾನಿವಾಗ ತೊಗೊಂಡಿರೋದ್ರಲ್ಲಿ ನನಗೆ ಹತ್ತತ್ರ ಅದ್ರ ಮೇಲೆ ಎಕ್ಸ್ಟ್ರಾ ಅಮೌಂಟು ನನಗೆ ರಿಟರ್ನ್ ಬರುತ್ತೆ. ಸೊ ಈ ಥರ ಒಂದು loan insurance ಮಾಡಿಸ್ಕೊಳ್ಳಿ, ಪಕ್ಕಾ ಮಾಡಿಸ್ಕೊಳ್ಳಿ, ಪ್ರತಿಯೊಂದಕ್ಕೂ ಮಾಡಿಸ್ಕೊಳ್ಳಿ. ಯಾವುದೇ ಗಾಡಿ ನಿಮಗೊಂದು ಎರಡು ಮೂರು ಲಕ್ಷದ ಮೇಲೆ ತೊಗೊತಾ ಇದ್ದೀರಾ ಅಂತಂದರೆ ಫಸ್ಟು loan insurance ಮಾಡಿಸ್ಕೊಂಬಿಡಿ. ತೊಗೊಂಡ್ರೆ ಲೋನ್ ಇನ್ಶೂರೆನ್ಸ್ಗೆ ಇ ಎಮ್ ಐ ಬಂದ್ಬಿಟ್ಟು ನೂರ ಐವತ್ತು ರೂಪಾಯಿ ಪರ್ ಮಂತು. ಅದು ನಿಮ್ಗೆ ಇ ಎಮ್ ಐ ಜೊತೆಗೇ ಕಟ್ಟ ಡಿಡಕ್ಟ್ ಆಗಬೇಕು, ಇಲ್ಲಾಂತಂದರೆ ಅದು ವ್ಯಾಲಿಡ್ ಇರೋಲ್ಲ. ಸೊ ಇ ಎಮ್ ಐ ಜೊತೆನೇ ಡಿಡಕ್ಟ್ ಆಗಬೇಕು. ಈಗ ನನ್ನ ಇ ಎಮ್ ಐ ಬಂದ್ಬಿಟ್ಟು ಹದಿನೆಂಟು ಸಾವಿರದ ಒಂಬೈನೂರು ಚಿಲ್ಲರೆ, ಒಂಬೈನೂರ ಐವತ್ತು. ಈಗ ನಾನು ಹತ್ತೊಂಬತ್ತು ಸಾವಿರದ ನೂರು ರೂಪಾಯಿನೂ ಏನೋ ಕಟ್ತಾ ಇದ್ದೀನಿ ಲೋನು ಅಪ್ರಾಕ್ಸಿಮೇಟ್ಲಿ ಅಷ್ಟೇ. ಸೊ ನಿಮಗೆ ಪ್ರತಿ ತಿಂಗಳೂ ಲೋನ್ ಅಮೌಂಟಲ್ಲೇ ಡಿಡಕ್ಟ್ ಆಗ್ತಾ ಇರುತ್ತೆ, ಹಂಗೆ ಡಿಡಕ್ಟ್ ಆಗಬೇಕು ಕೂಡ ಅದು, ಇಲ್ಲಾಂತಂದರೆ ವ್ಯಾಲಿಡ್ ಇರೋಲ್ಲ. ನೆಕ್ಸ್ಟು ಮೈಲೇಜ್ ಬಗ್ಗೆ ಕೇಳ್ತಾ ಇದ್ರಿ. ಸೊ ನಾನು ಇನ್ನೂ ಮೈಲೇಜ್ನ ಕ್ಯಾಲ್ಕುಲೇಟ್ ಮಾಡಿಲ್ಲ, ಬಟ್ ಐವತ್ತು ಲೀಟ್ರನ್ನು ಹಾಕ್ಸಿದ್ದೆ ನಾನು ಪೆಟ್ರೋಲ್ನ. ಸೊ ಇಷ್ಟು ಇಲ್ಲಿವರೆಗೂ ಐವತ್ತು ಲೀಟ್ರ್ ಹಾಕ್ಸಿದ್ದೀನಿ, ಆರುನೂರ ಮೂವತ್ತು ಕಿಲೋಮೀಟ್ರ್ ಓಡಾಡಿದೆ. ಸೊ ಇನ್ನೂ ಒಂದು ಮೂರು ಲೈನ್ ಇದೆ. ಸೊ ಇದ್ರ ಪ್ರಕಾರ ತೊಗೊಂಡ್ರೆ ನನಗೆ ಈಗ ಸದ್ಯಕ್ಕೆ ಫೋರ್ಟೀನ್ ಟು ಫಿಫ್ಟೀನ್ ಮೈಲೇಜ್ ಬರ್ತಾ ಇದೆ ಇದ್ರ ಪ್ರಕಾರ. ಸೊ ನೆಕ್ಸ್ಟ್ ಯಾವಾಗಾದರೂ ಬರೀ ಮೈಲೇಜ್ ಅಂತಲೇ ಒಂದು ವೀಡಿಯೋ ಮಾಡ್ತೀನಿ, ಬರೀ ಮೈಲೇಜ್ ಟೆಸ್ಟ್ ಮಾಡೋಕ್ಕೆ ಅಂತಲೇ ಒಂದು ವೀಡಿಯೋ ಮಾಡ್ತೀನಿ. ಸೊ ಆವಾಗ ನಿಮಗೆ ಎಕ್ಸಾಕ್ಟಾಗಿ ಹೇಳ್ತೀನಿ. ಬಟ್ ಹದಿನಾಲ್ಕರಿಂದ ಹದಿನೈದು ಈಗ ಸದ್ಯಕ್ಕೆ ಬರ್ತಾ ಇರೋಂಥ ಮೈಲೇಜು. ಸೊ ಗಾಡಿ ಪ್ಲ್ಯಾನಿಂಗು ಎಲ್ಲ ಕೇಳಿಸ್ಕೊಂಡ್ರಿ. ಸೊ ನೀವು ಏನಾದರೂ ನಿಮ್ಮ ಕನಸಿನ ಬೈಕ್ ತೊಗೋಬೇಕು ಅಂತಂದರೆ ಇವತ್ತಿಂದನೇ ಪ್ಲ್ಯಾನ್ ಮಾಡಿ, ನಾಳೆನೇ ಸಿಗಬೇಕು ಅಂತೇನಿಲ್ಲ, ಯಾವತ್ತಾದರೂ ಒಂದಿನ ತೊಗೊಂಡೇ ತೊಗೊತೀರಾ. ನಾನು ಇಪ್ಪತ್ತು ವರ್ಷ ಕಾದಿದ್ದೀನಿ, ಇವತ್ತೇ ಬೇಕು ನನಗೆ, ನಾಳೆನೇ ಬೇಕು, ಆ ಥರ ಐಡಿಯಾ ಕೊಡಿ ಅಂತಂದರೆ ಆಗಲ್ಲ, ಆಯಿತಾ? ನಿಧಾನಕ್ಕೆ ಒಂದೊಂದು ಸ್ಟೆಪ್ಪೇ ಒಂದೊಂದು ಸ್ಟೆಪ್ಪೇ ಇಡಬೇಕು ನಮ್ಮ ಒಂದು ಡ್ರೀಮ್ಗೆ. ಆ ಗೋಲ್ ಒಂದು ಸೆಟ್ ಮಾಡಿ ಇಟ್ಕೊಳ್ಳಿ, ಅದ್ರ ಮೇಲೆ ಕಾನ್ಸಂಟ್ರೇಷನ್ ಇರಲಿ, ಅದಕ್ಕೆ ಏನು ಕೆಲಸ ಮಾಡಬೇಕು ಅಂತ ಒಂದು ರೂಟ್ ಪ್ಲ್ಯಾನ್ ಹಾಕ್ಕೊಳ್ಳಿ. ರೂಟ್ ಪ್ಲ್ಯಾನ್ ಹಾಕ್ಕೊಂಡು ಹಾಂ ಹಿಂಗೆ ಹಿಂಗೆ ಮಾಡಿದ್ರೆ ನಾನು ಇಷ್ಟು ವರ್ಷದಲ್ಲಿ ಅಥವಾ ಇಷ್ಟು ದಿನದಲ್ಲಿ ಇಷ್ಟು ತಿಂಗಳಲ್ಲಿ ನಾನು ಈ ಒಂದು ಸಾಧನೆ ಮಾಡ್ಬೋದು ಅಂತ ಒಂದು ರೂಟ್ ಪ್ಲ್ಯಾನ್ ಹಾಕ್ಕೊಳ್ಳಿ. ಅದ್ರ ಮೇಲೆ ಕಾನ್ಸಂಟ್ರೇಟ್ ಮಾಡಿ, ಅದ್ರ ಮೇಲೆ ಹಾರ್ಡ್ ವರ್ಕ್ ಮಾಡಿ, ಖಂಡಿತ ಹಾಗೇ ಆಗುತ್ತೆ.
ಸೊ ಇಷ್ಟು ಹೇಳ್ತಾ ಈ ವಿಡಿಯೋ ಇಲ್ಲೇ ಮುಗ್ಸೋಣ. ಹೋಪ್ ನಿಮಗೆ ಈ ವಿಡಿಯೋ ಇಷ್ಟ ಆಯಿತು ಮತ್ತು ನಿಮಗೆ ಇನ್ಫಾರ್ಮೇಷನ್ ಸಿಕ್ತು ಅಂದ್ಕೊತೀನಿ. ಇಲ್ಲ ಇನ್ನೂ ಜಾಸ್ತಿ ಬೇಕು ಅಂತಂದರೆ ದಯವಿಟ್ಟು ಕಮೆಂಟ್ ಮಾಡಿ, ನಾನು ನಿಮಗೆ ಕಮೆಂಟಲ್ಲಿ ಆದಷ್ಟು ರಿಪ್ಲೈ ಮಾಡೋಕೆ ನೋಡ್ತೀನಿ. ಇಲ್ಲ ಅಂತಂದರೆ ಇದೇ ಥರ ಅದನ್ನು ಜಾಸ್ತಿ ಏನಾದರೂ ಇನ್ಫಾರ್ಮೇಷನ್ ಅದಕ್ಕೆ ಹೇಳಬೇಕು ಅಂತಂದರೆ ನಾನು ವೀಡಿಯೋ ಮಾಡಿ ಹಾಕ್ತೀನಿ. ಸೊ ಇಷ್ಟು ಹೇಳ್ತಾ ಈ ವಿಡಿಯೋ ಇಲ್ಲೇ ಮುಗ್ಸೋಣ. ಇದೇ ಥರ ಕನ್ನಡ ಮೋಟೋ ವ್ಲಾಗರ್ಸ್ ಮತ್ತು ಕನ್ನಡ ಕಂಟೆಂಟ್ ಕ್ರಿಯೇಟರ್ಸ್ನ ಸಪೋರ್ಟ್ ಮಾಡ್ತಾರೆ. ನೀವೇನಾದರೂ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳೋದನ್ನ ಮರಿಬೇಡಿ ಅಂತ ಹೇಳ್ತಾ ಸಿಗೋಣ ಮತ್ತೊಂದು ವಿಡಿಯೋದಲ್ಲಿ.